ಭಾರತದ ಹೆಸರಾಂತ ಪೀಠೋಪಕರಣ ಬ್ರಾಂಡ್ ಆಗಿರುವ ರಾಯಲ್ ವರ್ಕ್ ಫರ್ನಿಚರ್ ಗ್ರಾಹಕರಿಗೆ ಜೀವಮಾನದ ಶಾಪಿಂಗ್ ಅನುಭವವನ್ನು ಒದಗಿಸುವ ಸಲುವಾಗಿ ತನ್ನ ಐಷಾರಾಮಿ ಪೀಠೋಪಕರಣಗಳು ಮತ್ತು ಗೃಹಾಲಂಕಾರ ಉತ್ಪನ್ನಗಳ ಮೇಲೆ ಶೇಕಡಾ ಎಪ್ಪತ್ತರವರೆಗೆ ರಿಯಾಯಿತಿಯನ್ನು ನೀಡುತ್ತಿದೆ ಬೆಂಗಳೂರು ಹೊಸೂರು ಹೆದ್ದಾರಿಯಲ್ಲಿ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿರುವ ರಾಯಲ್ ನ ಮಳಿಗೆಯಲ್ಲಿ ಹೊಸ ಸಂಗ್ರಹವಾದ ಕಂಟ್ರಿ ಕಲೆಕ್ಷನ್ ಮೂಲಕ ಗ್ರಾಹಕರು ನಗರವನ್ನು ಬಿಡದೆಯೇ ವರ್ಚುವಲ್ ಆಗಿ ಜಗತ್ತು ಸುತ್ತಬಹುದಾಗಿದೆ ಪೀಠೋಪಕರಣಗಳು ಮತ್ತು ಗೃಹಾಲಂಕಾರ ಉತ್ಪನ್ನಗಳ ಕಡೆಗೆ ಕುತೂಹಲ ಹೊಂದಿರುವ ಉತ್ಸಾಹಿಗಳು ಈಗ ತಮ್ಮ ಮನೆಯನ್ನು ಕೈಗೆಟುಕುವ ಬೆಲೆಯಲ್ಲಿ ಸುಂದರವಾಗಿ ಮಾರ್ಪಡಿಸಬಹುದು ರಿಯಾಯಿತಿ ಬೆಲೆಯಲ್ಲಿ ಸೊಗಸಾದ ಪೀಠೋಪಕರಣ ಖರೀದಿಸಬಹುದು ಹೊಸ ಸಂಗ್ರಹವು ಕಡಿಮೆ ಬೆಲೆಯಲ್ಲಿ ಹೆಚ್ಚು ಐಷಾರಾಮಿ ಉತ್ಪನ್ನಗಳನ್ನು ಒದಗಿಸಲಿದೆ ಹೊಸ ಸಂಗ್ರಹದಲ್ಲಿ ಗ್ರಾಹಕರು ಲಿವಿಂಗ್ ರೂಂಗಾಗಿ ಫ್ಲಶ್ ಸೋಫಾಗಳು ಮತ್ತು ಆಧುನಿಕ ಕಾಫಿ ಟೇಬಲ್ಗಳಿಂದ ಹಿಡಿದು ಸೊಗಸಾದ ಡೈನಿಂಗ್ ಟೇಬಲ್ಗಳು ಮತ್ತು ಬೆಡ್ ಗೆ ಆಕರ್ಷಕ ಹಾಸಿಗೆಗಳನ್ನು ಖರೀದಿಸಬಹುದು ಮನೆಯಲ್ಲಿ ಜಾಗತಿಕ ಫ್ಲೇವರ್ನ ಪೀಠೋಪಕರಣಗಳು ಇರಬೇಕು ಎಂದು ಬಯಸುವ ಗ್ರಾಹಕರು ಇಲ್ಲಿ ಮಲೇಷಿಯನ್ ಇಟಾಲಿಯನ್ ಅಮೆರಿಕನ್ ಶೈಲಿಯ ಪೀಠೋಪಕರಣಗಳನ್ನು ಒಳಗೊಂಡಿರುವ ವೈವಿಧ್ಯಮಯ ಕಂಟ್ರಿ ಕಲೆಕ್ಷನ್ನಲ್ಲಿ ಕಳೆದು ಹೋಗಬಹುದಾಗಿದೆ ಮಳಿಗೆಯ ಪ್ರತಿ ಮಹಡಿಗಳು ಗ್ರಾಹಕರಿಗೆ ವಿವಿಧ ದೇಶಗಳ ಫ್ಲೇವರ್ ಉಳ್ಳ ವಿಶಿಷ್ಟ ಪೀಠೋಪಕರಣಗಳನ್ನು ಒದಗಿಸುತ್ತದೆ ಇಪ್ಪತ್ತು ಸಾವಿರ ಚದರ ಅಡಿಗಳಷ್ಟು ವಿಶಾಲವಾದ ಜಾಗದಲ್ಲಿರುವ ಈ ಮಳಿಗೆಯು ಬಹುಮಹಡಗಳನ್ನು ಹೊಂದಿದೆ ಮತ್ತು ಸೊಗಸಾದ ಪ್ರೀಮಿಯಂ ಪೀಠೋಪಕರಣಗಳ ಶ್ರೇಣಿಯ ಪ್ರದರ್ಶನ ಮತ್ತು ಮಾರಾಟ ಮಾಡುತ್ತಿದೆ ರಾಯಲ್ ವರ್ಕ್ ಬೆಂಗಳೂರು ಹೈದರಾಬಾದ್ ಮುಂಬೈ ಕೋಲ್ಕತ್ತಾ ಚೆನ್ನೈ ನವದೆಹಲಿ ಮತ್ತು ಅಹಮದಾಬಾದ್ ಸೇರಿದಂತೆ ನೂರ ಹದಿನಾರು ಪ್ರಮುಖ ಸ್ಥಳಗಳಲ್ಲಿ ರಾಷ್ಟ್ರವ್ಯಾಪಿ ಇನ್ನೂರಕ್ಕೂ ಹೆಚ್ಚು ಸ್ವತಂತ್ರ ಮಳಿಗೆಗಳನ್ನು ಹೊಂದಿದೆ ಈ ಕುರಿತು ರಾಯಲ್ ವರ್ಕ್ ಫರ್ನಿಚರ್ನ ಚೇರ್ಮನ್ ಶ್ರೀ ವಿಜಯ್ ಸುಬ್ರಹ್ಮಣ್ಯ ನಮ್ಮ ಹೊಸ ಸಂಗ್ರಹವನ್ನು ಎಲೆಕ್ಟ್ರಾನಿಕ್ ಸಿಟಿ ಮಳಿಗೆಯಲ್ಲಿ ಅನಾವರಣಗೊಳಿಸಲು ನಾವು ಸಂತೋಷ ಪಡುತ್ತೇವೆ ಇಲ್ಲಿ ನಾವು ನಮ್ಮ ಗ್ರಾಹಕರಿಗೆ ವಿಶೇಷ ಪೀಠೋಪಕರಣಗಳು ಮತ್ತು ಗೃಹಾಲಂಕಾರ ಉತ್ಪನ್ನಗಳ ವಿಶಾಲ ಆಯ್ಕೆಗಳನ್ನು ಒದಗಿಸುತ್ತೇವೆ ರಾಯಲ್ ಓಕ್ ಕೈಗೆಟುಕುವ ಬಲೆಯಲ್ಲಿ ಐಷಾರಾಮಿ ಪೀಠೋಪಕರಣಗಳನ್ನು ಒದಗಿಸಲು ಬದ್ಧವಾಗಿದೆ ರಾಯಲ್ ವೋಕ್ ಪ್ರಯಾಣದಲ್ಲಿ ಬೆಂಗಳೂರು ವಿಶಿಷ್ಟವಾಗಿದ್ದು ಇಲ್ಲಿ ನಮ್ಮ ಗ್ರಾಹಕರಿಗೆ ಅತ್ಯುತ್ತಮ ಆಯ್ಕೆಗಳನ್ನು ನೀಡಲು ನಾವು ಬದ್ಧರಾಗಿದ್ದೇವೆ ಎಂದು ಹೇಳಿದರು Namaskara Everyone I am Vijay Sibramaniam, Royal You know Royal is the number one furniture brand in India We have 200 stores across all over the cities and states Royal Oak is specialist for international furniture and unbeatable price Our vision is to elevate customer lifestyle to international standard with unbeatable price this store, Electronic city stores we revamped, we are opening reopening the stores again. What is the specialty of this store is uh, this is a 25,000 square feet biggest store. And here inside this one store we kept four stores inside. One store is Malaysian store, another store is the American store, another store is the Italian store, another store is the emperor. exclusively wooden collections we kept it as we promised continuously, we are giving unique international collections with affordable price. you can have look here to experienced all the collections. the sofa starts from 30,000 and bed starts from 15,000 and dining starts from 15,000. and as you know, continuously, you are supporting to us. Because of your support, we are growing very fast. As we promised our vision to serve you, your lifestyle to elevate international style and best affordable, unbeatable price. Please visit this store, new store, and experience it, our new unique collections and ranges. Please come and visit our store. Thank you.